ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಅಬ್ಬರದ ಭಾಷಣಗಳು ಅಥವಾ ಅಬ್ಬರದ ಮಾತುಗಳನ್ನು ಹಾಡ್ತಾನೆ ಸಾಕಷ್ಟು ರೀತಿಯಲ್ಲಿ ನೆಗೆಟಿವ್ ಆಗಿ ಪ್ರಚಾರವನ್ನು ಪಡೆದುಕೊಂಡಿರ್ತಕ್ಕಂಥವ್ರು. ಪಾಸಿಟಿವ್ ಅನ್ನೋದಕ್ಕಿಂತ ನೆಗೆಟಿವ್ ಆಗಿಯೇ ಸಾಕಷ್ಟು ಪ್ರಚಾರವನ್ನು ಪಡೆದುಕೊಂಡಿರ್ತಕ್ಕಂಥ ಮಹಿಳೆ ಯಾರಾದರೂ ಇದ್ದರೆ ಅದು ashwini gowda ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ashwini gowda ಮೇಲೆ ಹೊರಗಡೆ ಒಂದು ಎಸ್ ಪದವನ್ನು ಬಳಸಿರುವ ಕಾರಣದಿಂದಾಗಿ ಕೇಸ್ ಕೂಡ ದಾಖಲಾಗಿದೆ. ಆದರೆ ಈಗ ಅವರನ್ನು ಹೊರಗಡೆಯ ಪೊಲೀಸರು ಬಂಧಿಸಿ ಅವಳನ್ನು ಪೊಲೀಸ್ ಸ್ಟೇಷನ್ಗೆ ಹಾಕಿಲ್ಲ, ಬದಲಿಗೆ ಒಳಗಡೆನೇ ಅಂದರೆ ಮನೆ ಒಳಗಡೆನೇ ಬಿಗ್ ಬಾಸ್ ಮನೆಯಲ್ಲಿಯೇ kalape ಪಟ್ಟವನ್ನು ಕೊಟ್ಟು ಅವರನ್ನು ಜೈಲಿಗೆ ಹಾಕಿದ್ದಾರೆ. ಸೊ ಒಂದು ಕಡೆ ಅವರಿಗೆ ಜೈಲು ಊಟ ಖಚಿತವಾಗಿದೆ. ಸೊ ಹೀಗಾಗಿ ಅವರು ಕಳಪೆ ಮಟ್ಟದಲ್ಲಿ ಈ ಕಿಚ್ಚನ ಚಪ್ಪಾಳೆಯನ್ನು ತೆಗೆದುಕೊಳ್ಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಕಳೆದ ವಾರ ಬಿಲ್ಡಪ್ ಎಲ್ಲವೂ ಕೂಡ ಕೊಟ್ಟಿದ್ದರು. ಆದರೆ ಇವರು ಹೋಗ್ತಾ ಇರುವಂಥ ದಾರಿಗೆ, ಇವರು ಹೋಗ್ತಾ ಇರುವಂಥ ನಡೆಗೆ ಖಂಡಿತವಾಗಿಯೂ ಕಿಚ್ಚನ ಚಪ್ಪಾಳೆ ಅಲ್ಲ, ಜನರ ಓಟುಗಳು ಕೂಡ ಮುಂದಿನ ದಿನದಲ್ಲಿ ಪಡೆದುಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತಲೇ ಹೇಳಬಹುದು. ಇನ್ನು ಈ ಕಾಕ್ರೋಚ್ ಸುಧಿ ಆ ಒಂದು ರಕ್ಷಿತಾಗೆ ಸೆಡೆ ಅನ್ನೋ ಪದವನ್ನು ಬಳಸ್ತಾನೆ. ಇದೆಷ್ಟರ ಮಟ್ಟಿಗೆ ಸರಿ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಲೇಬೇಕು. ಇದನ್ನು ಸಮರ್ಥನೆ ಕೂಡ ಮಾಡ್ಕೊಳ್ತಾನೆ. ನಮ್ಮ ಕಡೆ ಚಿಕ್ಕ ಮಕ್ಕಳಿಗೆಲ್ಲ ನಾವು ಸೆಡೆ ಅಂತಲೇ ಕರಿತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ದೊಡ್ಡ ಪ್ರಶ್ನೆ ಆಗಿದೆ. ಅದೇನೇ ಇರಲಿ, ಸೆಡೆ ಅನ್ನೋ ಪದ ಅಲ್ಲಿ ನಿಜಕ್ಕೂ ಸೂಕ್ತವಾದಂತಹದ್ದು ಅಲ್ಲ. ಮತ್ತು ಈ ಒಂದು ವ್ಯಕ್ತಿಗೆ ಹೊರಗಡೆ ಜನಗಳು ನೀಡುವಂತಹ ಓಟುಗಳು ಅಥವಾ ಹೊರಗಡೆ ಜನ ಇವನನ್ನು ಪ್ರೀತಿಸುವ ಮಟ್ಟಕ್ಕೆ ಆ ಒಂದು ವ್ಯಕ್ತಿಯ ಬಾಯಿಂದ ಈ ಪದ ಯಾರೂ ಕೂಡ ಬರುತ್ತೆ ಅಂತ ಊಹೆ ಕೂಡ ಮಾಡಿಕೊಂಡಿರಲಿಲ್ಲ. ಸೊ ಅದರಲ್ಲೂ ಕೂಡ ರಕ್ಷಿತಾಳಿಗೆ ಹೋಗಿ ಟಾರ್ಗೆಟ್ ಮಾಡಿದ್ನಲ್ಲ, ನಿಜಕ್ಕೂ ಇದನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ತಾನು ಪ್ರಚಾರಕ್ಕೆ ಬರಬೇಕು, ನಂದು ಏನು ಕೂಡ ಕೆಲಸ ನಡೀತಾ ಇಲ್ಲ, ಈತ ashwini gowda ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಇವ್ರ ಜೊತೆನೇ ಸೇರ್ಕೊಂಡು ಬಿಟ್ಟಿದ್ದೀನಿ. ಸೊ ಇವರುಗಳು ನೆಗೆಟಿವ್ ಆಗಿ ಪಾಯಿಂಟ್ ಹಾಕ್ತಾ ಇದ್ದಾರೆ, ನಾನು ಕೂಡ ಇವ್ರ ಜೊತೆ ಸೇರ್ಕೊಂಡಿರೋದ್ರಿಂದ ಹೊರಗಡೆ ಜನಗಳಿಗೆ ನಾನು ಕಾಣಿಸ್ಕೊಳ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದೋ ಏನೋ ಗೊತ್ತಿಲ್ಲ. ಒಟ್ಟು ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ನಂದು ಕೂಡ ಸದ್ದು ಹಾಕಬೇಕು, ಅದು ನೆಗೆಟಿವೋ ಪಾಸಿಟಿವೋ ಗೊತ್ತಿಲ್ಲ, ಒಟ್ಟು ನನ್ನ ಹೆಸರು ಕೂಡ ಪ್ರಚಾರಕ್ಕೆ ಬರಬೇಕು ಎಂಬ ಒಂದು ಕಾರಣದಿಂದಾಗಿ ಈ ರೀತಿಯಾಗಿ ಕಾಕ್ರೋಚ್ ಸುಧಿ ಹೇಳೋದಕ್ಕೆ ಇಷ್ಟಪಟ್ಟನೋ ಗೊತ್ತಿಲ್ಲ. ಒಟ್ಟು ಸೆಡೆ ಅನ್ನೋ ಪದವನ್ನು ಬಳಕೆ ಮಾಡಿದ್ದನ್ನು ನಿಜಕ್ಕೂ ಇದನ್ನು ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಮುಂದಿನ ದಿನದಲ್ಲಿ ಕ್ಷಮೆ ಕೂಡ ಈ ನಾಲಾಯಕ ವ್ಯಕ್ತಪಡಿಸಬೇಕಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಸಾಕಷ್ಟು ರೀತಿಯಾದಂಥ ಬದಲಾವಣೆಗಳು ಕೂಡ ಕಾಣ್ತಾ ಇದ್ದಾವೆ. ಸಾಕಷ್ಟು ಜನ ಬದಲಾಗಿದ್ದಾರೆ. ಆದರೆ ashwini gowda ಆಗಿರ್ಬೋದು, ಈ ಕಾಕ್ರೋಚ್ ಸುಧಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಇವರುಗಳು ಕೂಡ ಬದಲಾಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬದಲಾಗುವ ರೀತಿಯ ಯಾವ ಅಂಶಗಳು ಕೂಡ ಕಾಣ್ತಾ ಇಲ್ಲ. ಮುಂದಿನ ದಿನದಲ್ಲಿ ಜನಗಳು ಇವರಿಗೆ ಓಟ್ ಹಾಕೋದನ್ನು ಬಿಟ್ಟು ಕೈ ಇವರನ್ನು ಬಿಗ್ ಬಾಸ್ ಮನೆ ಒಳಗಡೆಯಿಂದ ಹೊರಗಡೆ ಕರೆಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ಮುಲಾಜಿಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ನಿಮಗೆ ಅನಿಸುತ್ತೆ ಇವರುಗಳ ಬಗ್ಗೆ, ಇವರ ಆಟದ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.